ಈ ಇಂದಿರಾ ಗಾಂಧಿಯ ಹಾಗೆ ನರೇಂದ್ರ ಮೋದಿಯವರು ಸಹ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನ ಹೇರಬೇಕು. ಎಂತಹ ಮಜಾ ಇರುತ್ತೆ ಅಲ್ವಾ ನೋಡೋದಕ್ಕೆ, ಸಖತ್ತಾಗಿರುತ್ತೆ. ದೇಶದ ಆಂತರಿಕ ಭದ್ರತೆಯ ನೆಪವೊಡ್ಡಿ ದೇಶದಲ್ಲಿ ಎಮರ್ಜೆನ್ಸಿಯನ್ನ ತಂದು ಯಾವ ಯಾವ ರಾಜ್ಯಗಳಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಇಲ್ಲ ನೋಡಿ, ಅಂತಹ ರಾಜ್ಯಗಳಲ್ಲಿರುವ ಸರ್ಕಾರಗಳನ್ನೆಲ್ಲ ಕಿತ್ತು ಬಿಸಾಡ್ಬಿಡ್ಬೇಕು, ವಜಾ ವಜಾ ಮಾಡ್ಬಿಡ್ಬೇಕು. ನರೇಂದ್ರ ಮೋದಿಯವರ ವಿರುದ್ಧವಾಗಿ, ಬಿಜೆಪಿಯವರ ವಿರುದ್ಧವಾಗಿ ಯಾರೆಲ್ಲ ರಾಜಕಾರಣಿಗಳು ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ, ಟೀಕೆಗಳನ್ನು ಮಾಡ್ತಾ ಇದ್ದಾರೆ, ಅಂತಹ ರಾಜಕಾರಣಿಗಳನ್ನೆಲ್ಲ ಹುಡುಕಿ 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 ಒದ್ದು ಜೈಲಿಗೆ ಹಾಕ್ಬಿಡ್ಬೇಕು. ದೇಶದ ಒಳಗಡೆ ಇದ್ದು ದೇಶದ ವಿರುದ್ಧವಾಗಿ ಮಾತನಾಡುವಂತಹ, ಶತ್ರು ದೇಶದ ಪರವಾಗಿ ಮಾತನಾಡುವಂತಹ ಅಕ್ರಮ ವಲಸಿಗರ ಮೇಲೆ ಕಂಡಲ್ಲಿ ಗುಂಡು ಎಂಬ ಆದೇಶವನ್ನು ಹೊರಡಿಸ್ಬಿಡ್ಬೇಕು. ಈ ಉತ್ತರ ಕೊರಿಯಾದ ಸರ್ವಾಧಿಕಾರಿ ಇದ್ದಾನಲ್ಲ, ಅವನು ಕಿಮ್ ಕಿಮ್ ಇದ್ದಾನಲ್ಲ, ಆ ರೀತಿಯಾಗಿ ನರೇಂದ್ರ ಮೋದಿಯವರು ಬದಲಾಗಿ ಸರ್ವಾಧಿಕಾರವನ್ನು ತೆಗೆದುಕೊಂಡು ತಮಗೆ ತೋಚಿದ ಹಾಗೆ, ತಮಗೆ ಇಷ್ಟ ಬಂದ ಹಾಗೆ, ತಮಗೆ ಅನಿಸಿದ ಹಾಗೆ ಕಾನೂನುಗಳನ್ನೆಲ್ಲ ಬದಲಾಯಿಸ್ಬಿಡ್ಬೇಕು. ತಮಗಿಷ್ಟ ಬಂದ ಹಾಗೆ ಯಾರ ಅನುಮತಿಯನ್ನು ಪಡೆದಲೇನೆ ಪಡೆಯದಲೇನೆ ಸದನಗಳನ್ನೇ ನಡೆಸ್ತಲೇನೆ ತನಗೆ ತೋಚಿದ ಹಾಗೆ ಸಂವಿಧಾನವನ್ನೇ ತಿದ್ದುಪಡಿಯನ್ನ ಮಾಡಿಬಿಡ್ಬೇಕು. ತನಗಿಷ್ಟ ಬಂದವ್ರನ್ನ, ತನಗೆ ತೋಚಿದವ್ರನ್ನ ಹೈಕೋರ್ಟ್ ನ್ಯಾಯಾಧೀಶರನ್ನಾಗಿ ಮಾಡಿಬಿಡ್ಬೇಕು, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನಾಗಿ ಮಾಡಿಬಿಡ್ಬೇಕು. ಆಗ ನೋಡ್ರಿ ಎಷ್ಟು ಸಖತ್ತಾಗಿರುತ್ತೆ ನೋಡೋದಕ್ಕೆ ಅಂತ. ಹಿಂದೂಗಳನ್ನ ಹೊರತುಪಡಿಸಿ, ಏನ್ ಹೇಳಿ, ಹಿಂದೂಗಳನ್ನ ಹೊರತುಪಡಿಸಿ ಜನಸಂಖ್ಯಾ ನಿಯಂತ್ರಣ ಅಂದ್ರೆ ಜನಸಂಖ್ಯೆ ಹೆಚ್ಚಳದ ನೆಪವನ್ನ ಒಡ್ಡಿ ಎಲ್ಲ ಪುರುಷರ ಮೇಲೆ ಸಂತಾನ ಹರಣ ಅಂದ್ರೆ ಸಂತಾನ ಆಗದ ಹಾಗೆ ಆಪರೇಷನ್ ಮಾಡ್ತಾರಲ್ಲ, ಆ ರೀತಿಯಾಗಿ ಸಂತಾನ ಹರಣವನ್ನ ಮಾಡಿಸ್ಬಿಡ್ಬೇಕು. ಈ ಸರ್ಕಾರಿ ಅಧಿಕಾರಿಗಳಿದಾರಲ್ಲ, ಸರ್ಕಾರಿ ಅಧಿಕಾರಿಗಳ ವೇತನವನ್ನ ಕಟ್ ಮಾಡಿಬಿಡ್ಬೇಕು. ಅವ್ರಿಗೆ ಯಾವುದೇ ರೀತಿಯಾದಂತಹ ಬೋನಸ್ ಅನ್ನು ನೀಡಬಾರ್ದು, ಅವ್ರಿಗೆ ಯಾವುದೇ ರೀತಿಯಾದಂತಹ ಸೌಲಭ್ಯಗಳನ್ನ, ಸವಲತ್ತುಗಳನ್ನ ಯಾವುದನ್ನು ನೀಡಬಾರ್ದು. ನರೇಂದ್ರ ಮೋದಿಯವರ ವಿರುದ್ಧವಾಗಿ ಯಾರೆಲ್ಲ ಟೀಕೆಗಳನ್ನ ಮಾಡ್ತಾ ಇದ್ದಾರೆ ಅಂದ್ರೆ, ಯಾವೆಲ್ಲ ನ್ಯೂಸ್ ಚಾನೆಲ್ಗಳು ಟೀಕೆಗಳನ್ನ ಮಾಡ್ತಾ ಇದ್ದಾವೆ, ನರೇಂದ್ರ ಮೋದಿ ಅವರ ವಿರುದ್ಧವಾಗಿ ಯಾರೆಲ್ಲ ಪ್ರಚಾರವನ್ನ ಮಾಡ್ತಾ ಇದ್ದಾರೆ, ಅಂತಹ ನ್ಯೂಸ್ ಚಾನೆಲ್ಗಳನ್ನೇ ಬ್ಯಾನ್ ಬ್ಯಾನ್ ಮಾಡಿಬಿಡ್ಬೇಕು. ಇನ್ನ ನರೇಂದ್ರ ಮೋದಿಯವರ ವಿರುದ್ಧವಾಗಿ ಪೋಸ್ಟ್ಗಳನ್ನ ಮಾಡುವಂತಹ ಸೋಷಿಯಲ್ ಮೀಡಿಯಾದಲ್ಲಿ ಯಾರೆಲ್ಲ ಪೋಸ್ಟ್ ಮಾಡ್ತಾರೆ ಅಂತವರ ಅಕೌಂಟ್ಗಳನ್ನೇ ಡಿಆಕ್ಟಿವೇಟ್ ಮಾಡಿಬಿಡ್ಬೇಕು. ಅಂದ್ರೆ ಆ ಅಕೌಂಟ್ಗಳನ್ನೇ ತೆಗೆದು ಬಿಸಾಕ್ಬಿಡ್ಬೇಕು. ಈ ರೀತಿಯಾಗಿ ನರೇಂದ್ರ ಮೋದಿ ಅವರ ವಿರುದ್ಧವಾಗಿ ಯಾರೆಲ್ಲ ಪೋಸ್ಟ್ಗಳನ್ನ ಹಾಕ್ತಾ ಇದ್ದಾರೆ ಅಂದ್ರೆ ಬಳಕೆದಾರರು ಯಾರಿದ್ದಾರೆ, ಆ ಬಳಕೆದಾರರ ಮೇಲೆ ದೇಶದ್ರೋಹದ ಕಾನೂನಿನ ಅಡಿಯಲ್ಲಿ ಬಂಧಿಸಿ ಕಠಿಣವಾದಂತಹ ಕ್ರಮಗಳನ್ನ ಜರುಗಿಸ್ಬೇಕು. ನೋಡ್ರಿ ಅವಾಗ ನಮ್ಮ ದೇಶ ಹೇಗಿರುತ್ತೆ ಅಂತ, ಸಖತ್ತಾಗಿರುತ್ತೆ ಕಣ್ರಿ ನೋಡೋದಕ್ಕೆ, ಒಳ್ಳೆ ಮಜಾ ಕೊಡುತ್ತೆ. ನಾವಂತೂ ಎಮರ್ಜೆನ್ಸಿ ಯಾವ ರೀತಿಯಾಗಿತ್ತು, ತುರ್ತು ಪರಿಸ್ಥಿತಿಯಲ್ಲಿ ಪರಿಸ್ಥಿತಿ ಯಾವ ರೀತಿಯಾಗಿತ್ತು ಅಂತ ನಾವಂತೂ ನೋಡಿಲ್ಲ. ಅಟ್ಲೀಸ್ಟ್ ನರೇಂದ್ರ ಮೋದಿ ಅವರು ಈ ರೀತಿಯಾಗಾದ್ರೂ ಮಾಡಿದ್ರೆ ನಾವು ನೋಡಿ ಕಣ್ ತುಂಬ್ಕೊಳ್ತೀವಪ್ಪ. ದಯಮಾಡಿ ನರೇಂದ್ರ ಮೋದಿ ಅವರು ಈ ರೀತಿಯಾಗಿ ತುರ್ತು ಪರಿಸ್ಥಿತಿಯನ್ನ ದೇಶದ ಮೇಲೆ ಏರಿ ಎಲ್ಲ ಕ್ಲೀನ್ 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 ಮಾಡ್ಬಿಟ್ರೆ ಹಾ ಎಷ್ಟು ಚೆನ್ನಾಗಿರುತ್ತೆ ನೋಡೋದಕ್ಕೆ, ತುಂಬಾ ತುಂಬಾ ಖುಷಿ ಅನ್ಸುತ್ತೆ. ಹೆಮ್ಮೆಯಿಂದ ಹೇಳ್ಕೊಳ್ಬೋದು ನಾವು ನರೇಂದ್ರ ಮೋದಿ ಅವರ ಅಭಿಮಾನಿ ಅಂತ. ಯಾಕೆ ಹೇಳ್ಕೋಬಾರ್ದ?
ಈ ಕೆಲಸಗಳನ್ನೆಲ್ಲ ಮಾಡಿರುವಂತಹ ನಿಮ್ಮ ಇಂದಿರಾ ಗಾಂಧಿ ಅವ್ರನ್ನೇ ಉಕ್ಕಿನ ಮಹಿಳೆ ಹಾಗೆ ಹೀಗೆ ಅಂತೆಲ್ಲ ಬಿರುದೆಲ್ಲ ಕೊಟ್ಟು ಕರಿತೀರಾ? ನಾವು ಹೆಮ್ಮೆಯಿಂದ ನಮ್ಮ ನರೇಂದ್ರ ಮೋದಿ ಅಂತ ಹೇಳ್ಕೊಳ್ಬಾರ್ದ? ನಾವು ಹೆಮ್ಮೆಯಿಂದ ನರೇಂದ್ರ ಮೋದಿ ಅಂತ ಹೇಳ್ಕೊಳ್ತೀವಿ. ಅಯ್ಯೋ ಅಷ್ಟೇನೆ. ನಿಮಗೆ ನಿಮ್ಮ ಭಾಷೆಯಲ್ಲೇ ಉತ್ತರವನ್ನು ಕೊಟ್ರೆ ಅರ್ಥ ಆಗೋದು ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದನ್ನ ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.